ಸಮಸ್ತ ನಾಡಿನ ಜನತೆಗೆ SPSuryam ಮಾಡುವ ಶುಭೋದಯ ಮತ್ತು ಶುಭ ದಿನ. ಹಾಗೂ ಇವತ್ತಿನ ದಿನಾಂಕದಲ್ಲಿ ಹುಟ್ಟಿರುವ ಎಲ್ಲರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ನಿಮಗೆ ದೇವರು ಆಯುಷು, ಆರೋಗ್ಯ ಮತ್ತು ಸಮೃದ್ಧಿಯನ್ನು ಕೊಡಲಿ ಅಂತ ಹೇಳ್ತಾ, ಇವತ್ತಿನ ವಿಷಯದಲ್ಲಿ ಯೋಗದ ಬಗ್ಗೆ ನಾನು ಹೇಳ್ತಾ ಇದ್ದೀನಿ, ಯೋಗ ಮೆಡಿಟೇಷನ್ ಬಗ್ಗೆ. ಸ್ನೇಹಿತರೆ, ದಯವಿಟ್ಟು ನೋಡಿ, ನೀವು ಪ್ರತಿದಿನ ಕೆಲಸ ಮಾಡಬೇಕು, ನಿಮಗೆ ಎನರ್ಜಿ ಬೇಕು, ಯಾವುದೇ ಥರದ ನಿಮಗೆ ಸೋಂಬೇರಿತನ ಬರಬಾರ್ದು, ಮತ್ತು ಭಾಳ ಉತ್ಸಾಹವಾಗಿ ಕೆಲಸ ಮಾಡಬೇಕಂತಂದರೆ ಪ್ರತಿನಿತ್ಯ ನೀವು ಒಂದು ಅರ್ಧ ತಾಸು ಮೆಡಿಟೇಷನ್ ಮಾಡೋದನ್ನು ರೂಢಿಸ್ಕೊಳ್ಳಿ ದಯವಿಟ್ಟು. ನೀವು ಈ ಥರ ಈ ರೂಢಿ ಮಾಡಿಕೊಂಡ್ರೆ ಮೆಡಿಟೇಷನ್ ಮಾಡೋದು ನಿಮಗೆ ಎಲ್ಲ ಥರದ ಕೆಲಸಗಳಲ್ಲಿ ಮಾಡಲಿಕ್ಕೆ ಬಹಳಷ್ಟು ಅನುಕೂಲ ಆಗುತ್ತೆ ಹಾಗೂ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅದರಿಂದ ದಯವಿಟ್ಟು ಒಂದು ಅರ್ಧ ತಾಸು ಇದಕ್ಕೆ ನೀವು ಮುಡುಪಿಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಹಾಗೂ ದಯವಿಟ್ಟು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಒಳ್ಳೆ ಒಳ್ಳೆ ಹೆಲ್ತ್ ಸೀಕ್ರೆಟ್ಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ನಮಸ್ಕಾರಗಳು.